ಎಲ್ಲ ನನ್ನ ಆತ್ಮೀಯ ಸೋದರ ಮತ್ತು ಸೋದರಿಯರಿಗೆ, ಮಾಧ್ಯಮ ಮಿತ್ರರಿಗೆ, ಎಲ್ಲ ಸ್ನೇಹಿತ ಬಾಂಧವರಿಗೆ ಎಲ್ಲರಿಗೂ ಸಹ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಇವತ್ತೊಂದು ವಿಶೇಷವಾಗಿರ್ತಕ್ಕಂಥ ದಿನ ಅಂತ ನಾನು ಹೇಳಬೇಕಾಗ್ತದೆ. ಯಾಕೆಂದರೆ ಇವತ್ತು ನಾನು ಈ ವಿಡಿಯೋವನ್ನು ನಮ್ಮ ಗುಜರಾತಿನ ಅಹಮದಾಬಾದ್ನಲ್ಲಿ ಇವತ್ತೊಂದು ಕಾರ್ಯಕ್ರಮ ನಡೀತಿದೆ, ಓಂ ಮಂಡಳಿದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಏನು ವಿಶೇಷ ಕಾರ್ಯಕ್ರಮ ಅಂತಂದ್ರೆ, ನೋಡಿ, ಜಗತ್ತಿನಲ್ಲಿ ನಾವು ಕುಂಭಮೇಳಗಳಿಗೆಲ್ಲ ಭೇಟಿ ಕೊಟ್ಟಿದ್ದೇವೆ, ಅಥವಾ ಅನೇಕ ಯಾತ್ರೆಗಳನ್ನ, ಹಬ್ಬ ಹರಿದಿನಗಳನ್ನ ನಾವೆಲ್ಲ ಆಚರಣೆ ಮಾಡ್ತೇವೆ. ಎಷ್ಟೋ ದಿನ ನಾವು ಜೀವನದಲ್ಲಿ ಪಾದಯಾತ್ರೆಯನ್ನು ಕೈಗೊಂಡಿದ್ದೇವೆ, ಪರಮಾತ್ಮಗೋಸ್ಕರ ಉಪವಾಸ ಮಾಡಿದ್ದೇವೆ, ಎಲ್ಲ ತ್ಯಾಗ ಮಾಡಿಬಿಟ್ಟಿದ್ದೇವೆ ನಾವು. ಯಾಕೆಂದ್ರೆ ಸನಾತನ ಧರ್ಮದಲ್ಲಿ ಭಕ್ತಿಗೆ, ಪರಮಾತ್ಮನಿಗೋಸ್ಕರ ಪ್ರೀತಿಗೆ ನಾವೇನಾದರೂ ತ್ಯಾಗ ಮಾಡಲಿಕ್ಕೆ ಸಿದ್ಧ ಇದ್ದೇವೆ. ಅದಕ್ಕೆ ಉದಾಹರಣೆ ಅಂದ್ರೆ, ಎಷ್ಟೋ ನಮ್ಮ ಋಷಿಮುನಿಗಳು ಭಗವಂತನಿಗೋಸ್ಕರ ಮನೆ, ಮಠ, ಸಂಸಾರವನ್ನ ತ್ಯಾಗ ಮಾಡಿದ್ದಾರೆ, ಅಥವಾ ಎಲ್ಲ ಸರ್ವಸ್ವನ್ನ, ಆಸ್ತಿಗಳನ್ನ, ಸುಖ ವೈಭೋಗಗಳನ್ನ ತ್ಯಾಗ ಮಾಡಿದ್ದಾರೆ. ಹಂಗಂತವರು ಹುಚ್ಚರು ಅಂತಲ್ಲ. ಇವೆಲ್ಲದರಲ್ಲೂ ಸಿಗದೇ ಇರತಕ್ಕಂಥ ಪ್ರೀತಿ, ಸ್ನೇಹ, ಅಥವಾ ಒಂದು ಅತೀಂದ್ರಿಯ ಸುಖ, ಇಂದ್ರಿಯ ಸುಖ ಅಲ್ಲ, ಅತೀಂದ್ರಿಯ ಸುಖ ಅಂತ ಹೇಳಲಾಗ್ತದೆ. ಅದು ಈ ಒಂದು ಆಧ್ಯಾತ್ಮಿಕ ಮಾರ್ಗದಲ್ಲಿ ಅಥವಾ ಒಂದು ಪರಮಾತ್ಮನ ಸಾನ್ನಿಧ್ಯ ನಾವು ಪಡ್ಕೊಂಡಾಗ, ಆ ಪರಮಾತ್ಮನ ಸಾನ್ನಿಧ್ಯದಲ್ಲಿ ನಾವು ಹೋದಾಗ ಆಗ್ತಕ್ಕಂಥ ಒಂದು ದಿವ್ಯ ಅನುಭವ. ಅಂಥ ಒಂದು ಅನುಭವ ಇವತ್ತು ಈ ಒಂದು ಮಿಲನದಲ್ಲಿ ಆಗಲಿದೆ. ವಿಶೇಷವಾಗಿ ಯಾಕೆ ನಾನು ಇದನ್ನ ಕಾರ್ಯಕ್ರಮ, ವಿಶೇಷ ಕಾರ್ಯಕ್ರಮ ಅಂತ ಹೇಳ್ತೀನಿ ಅಂದ್ರೆ, ನೋಡಿ, ನಾವು ಎಷ್ಟೋ ಜನ ಸನಾತನ ಧರ್ಮದವರು ಅಥವಾ ಪರಮಾತ್ಮನ ಬಗ್ಗೆ ಪ್ರೀತಿ ಇಟ್ಕೊಂಡವರು, ಅಪಾರ ಒಂದು ಭಕ್ತಿ ಇಟ್ಕೊಂಡಂಥವ್ರು, ನಾವು ವಿಶೇಷವಾಗಿ ಆ ಕೇದಾರನಾಥ, ಬದ್ರಿನಾಥ, ಅಮರನಾಥ, ಬಬುಲ್ನಾಥ, ಪಶುಪತಿನಾಥ, ಓಕೆ, ಈ ಧರ್ಮಸ್ಥಳ, ಹೀಗೆ ಅನೇಕ ಎಲ್ಲಿ ಶಿವನ ಯಾದಗಾರ ತೀರ್ಥಸ್ಥಾನಗಳಿದ್ದಾವೆ ಅಲ್ಲಿ ನಾವು ಭೇಟಿ ಕೊಡ್ತೇವೆ. ಕುಂಭಮೇಳಕ್ಕೆ ಹೋದ್ವಿ, ಅಲ್ಲೂ ಕೂಡ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ನಮಗೆ ಪುಣ್ಯ ಬರ್ತದೆ, ನಮ್ಮೆಲ್ಲ ಪಾಪಕರ್ಮ ನಾಶ ಆಗ್ತದೆ ಆಗ್ತದೆ ಅಂತಕ್ಕಂಥ ಒಂದು ಮನೋಭಾವನೆಯನ್ನ, ಶ್ರೇಷ್ಠ ಮನೋಭಾವನೆಯನ್ನ, ಕೇವಲ ಮನೋಭಾವನೆ, ಶ್ರೇಷ್ಠ ಮನೋಭಾವನೆಯನ್ನು ಇಟ್ಕೊಂಡು ಶ್ರದ್ಧಾಪೂರ್ವಕವಾಗಿ ನಾವು ಅದನ್ನ ಮಾಡ್ತಾ ಬಂದಿದ್ದೇವೆ. ಅದಕ್ಕೆ ಸಂಬಂಧಪಟ್ಟಂತೆ ವಿಶೇಷವಾಗಿ ನಾಳೆ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನದ ಪರವಾಗಿ ಒಂದು ಶಿವಮಿಲನ ಕಾರ್ಯಕ್ರಮ ನಡೀತದೆ. ಅದಕ್ಕೆ ಭೋಲಾನಾಥ ಸತ್ಸಂಗ ಅಂತ ಕರೀತಾರೆ. ಅಂತ ಒಂದು ಕಾರ್ಯಕ್ರಮ ನಾಳೆ ಈ ಗುಜರಾತಿನ ಕುಬೇರ ನಗರದಲ್ಲಿರ್ತಕ್ಕಂಥ ಒಂದು M G Mahatma Gandhi high school ಆವರಣದಲ್ಲಿ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯ ಕಾರ್ಯಕ್ರಮಕ್ಕೆ ಹೊಂದಿಕೊಂಡಂತೆ ಇವತ್ತು ಸಂಜೆ, ಇವತ್ತಿನ ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ಇವತ್ತು ಸಹ ಆ, ಸಂಜೆ ಮಧ್ಯಾಹ್ನ ಎರಡು ಗಂಟೆಯಿಂದನೇ ಈ ಒಂದು ರಥ ರ್ಯಾಲಿ ಅಂತ ನಡೀತದೆ. ಅಂದ್ರೆ ನಮ್ಮ ಕಡೆ ಹಿಂಗೆ ಒಂದು ಈ ಎಲ್ಲ ಸೆಕೆಂಡ್ ಯಾತ್ರೆ ಅಂತ ಮಾಡ್ತಾವಲ್ಲ, ಆ ಥರ ಇಲ್ಲಿ ಇದನ್ನೇ ರ್ಯಾಲಿ ಅಂತ ಕರೀತಾರೆ. ನಮ್ಮಲ್ಲಿ ಶಾಂತಿ ಯಾತ್ರೆ ಅಂತ ಹೇಳ್ತೇವೆ ನಮ್ಮ ಕರ್ನಾಟಕದಲ್ಲಿ. ಇಲ್ಲಿ ಹಿಂದಿ ಒಂದು ರಾಜ್ಯಗಳಲ್ಲಿ ಅದಕ್ಕೆ ರ್ಯಾಲಿ ಅಂತ ಹೇಳ್ತಾರೆ. ಅಂತಹ ರ್ಯಾಲಿ ಇವತ್ತು ಸಂಜೆಯಲ್ಲಿ ಮಧ್ಯಾಹ್ನ ಎರಡು ಗಂಟೆಯಿಂದ ಹೊರಡಲಿದೆ. ಈ ಒಂದು ರ್ಯಾಲಿಯಲ್ಲಿ ಭಾರತ್ ಮಾತೆ ಗೀತೆಯ ಜೊತೆಗೆ ಒಂದೇ ಮಾತರಂ ಗೀತೆಯನ್ನು ಹಾಡೋದ್ರ ಜೊತೆಗೆ ದೇಶ, ನಮ್ಮ ಭಾರತ ದೇಶದ ಅನೇಕ ರಾಜ್ಯಗಳಿಂದ ಒಂದು ಶಿವ ಭಕ್ತಾದಿಗಳು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಾವೆಲ್ಲರೂ ಸಹ ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೀವಿ. ಸುಮಾರು ಕರ್ನಾಟಕದಿಂದ ಸುಮಾರು ಜನ, ಒಂದು ಮೂವತ್ತು ಮೂವತ್ತೈದು ಜನ ನಾವು ಭಾಗವಹಿಸಿದ್ದೀವಿ. ಇಲ್ಲಿ ಹರಿಯಾಣದಿಂದ ಬಂದಿದ್ದಾರೆ, ಆಮೇಲೆ ಮಹಾರಾಷ್ಟ್ರದಿಂದ ಬಂದಿದ್ದಾರೆ, ಗುಜರಾತ್ನವರಿದ್ದಾರೆ, ಹರಿಯಾ ಡೆಲ್ಲಿಯವರಿದ್ದಾರೆ, ನೇಪಾಳದವರಿದ್ದಾರೆ, ಪಶ್ಚಿಮ ಬಂಗಾಳದವರಿದ್ದಾರೆ. ಓಕೆ, ಎಲ್ಲ ಕಡೆಯಿಂದ ನಮ್ಮ ಎಲ್ಲ ಕಡೆಯಿಂದನೂ ಸಹ ಇಲ್ಲಿ ನಮ್ಮ ಭಕ್ತಾದಿಗಳು ಅಥವಾ ಒಂದು ಭಗವಂತನ ಮಕ್ಕಳು ಎಲ್ಲರೂ ಸಹ ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ವಿಶೇಷವಾಗಿ ಎಲ್ಲರೂ ಓಂಕಾರವನ್ನು ಮಾಡೋದು. ಯಾವ ರೀತಿ ಓಂಕಾರವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ಸಾಕಷ್ಟು ಮಾಹಿತಿ ಇರ್ತಕ್ಕಂಥ ಒಂದು ಅನುಭವಿಗಳು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಹಾಗಾಗಿ ಈ ಒಂದೆಲ್ಲರ ಕಾರ್ಯಕ್ರಮದಲ್ಲಿ ಸೇರಿ ಒಂದು ಕಾರ್ಯಕ್ರಮವನ್ನು ಯಶಸ್ವಾಗಿ ನಾವೆಲ್ಲರೂ ಸಹ ನಡೆಸಿಕೊಡ್ತಾ ಇದ್ದೇವೆ. ಈ ಕಾರ್ಯಕ್ರಮವನ್ನು ಪ್ರತಿಯೊಬ್ಬರು, ಒಬ್ಬರಿಬ್ಬರಲ್ಲ, ಪ್ರತಿಯೊಬ್ಬರ ಸಹಯೋಗ ಸಹಕಾರದಿಂದ ಈ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮ ನಡೀತಿದೆ. ಅದಕ್ಕೋಸ್ಕರವಾಗಿ ಇವತ್ತು ಈ ಒಂದು ಕಾರ್ಯಕ್ರಮದ ವಿಶೇಷತೆಗೋಸ್ಕರವಾಗಿ ನಾನು ನಿಮಗೆ ಅದನ್ನು ತಿಳಿಸ್ಬೇಕಂತ ಈ ಒಂದು ಕಾರ್ಯ ಒಂದು ವಿಡಿಯೋ ಮಾಡ್ತಿದ್ದೀನಿ. ಇವು ಈ ವಿಡಿಯೋದ ಮುಖಾಂತರ ನಾನು ಏನು ಹೇಳ್ತಾ ಇದ್ದೇನೆ ನಿಮ್ಮೆಲ್ಲರಿಗೂ ಸಹ ಅಂದರೆ, ನಾವು ಏನಿಲ್ಲಿ ಓಂಕಾರವನ್ನು ಮಾಡ್ತಿದ್ದೇವೆ, ಪ್ರತಿಯೊಬ್ಬರು ಓಂಕಾರವನ್ನು ಮಾಡ್ತಿದ್ರೆ ನೀವು ಸಹ ನಿಮ್ಮ ನಿಮ್ಮ ಮನೆಯಲ್ಲೇ ಕುಳಿತು ಈ ಸಮಯಕ್ಕೆ ಓಂಕಾರ ಮಾಡಿ. ಯಾಕೆಂದ್ರೆ ನೋಡಿ, ಟೆಲಿಕಾಸ್ಟ್ ಆಗ್ತಾ ಇರ್ಬೇಕಾದ್ರೆ, ಎಲ್ಲಾದ್ರೂ ಹೊರಗಡೆ ಒಂದು ಟೆಲಿಕಾಸ್ಟ್ ಆಗ್ತಾ ಇರ್ಬೇಕಾದ್ರೆ ನಮ್ಮ ಟಿವಿ ಓಪನ್ ಮಾಡಿದ್ವಿ ಅಂದ್ರೆ ಆ ದೃಶ್ಯ ನಮ್ಮಲ್ಲೇ ಕಾಣ್ತದೆ. ಹಾಗೆ ನಾಳೆ ವಿಶೇಷವಾಗಿರ್ತಕ್ಕಂಥ ದಿನ ಹದಿನಾಲ್ಕನೇ ತಾರೀಕಿನಿದೆ, ಇಲ್ಲಿ ಸ್ವಯಂ ಪರಮಿತ ಪರಮಾತ್ಮನೇ ಪರಕಾಯ ಪ್ರವೇಶ ಮಾಡ್ತಾ ಇದ್ದಾರೆ. ನೀವು ನಂಬಲಿಕ್ಕೆ ಅಸಾಧ್ಯ ಅನಿಸ್ಬೋದು, ಆದರೆ ಸತ್ಯವಾದಂಥ ಮಾತು. ಯಾಕೆಂದ್ರೆ ಹ್ಮ್, ಈ ಈ ಕೆಲವೊಂದು ಮಾತುಗಳನ್ನ ನಾವು ಕೇಳಬೇಕು, ನಂಬಬೇಕಂದ್ರೆ ಒಂಥರ ಕರ್ ಕಬ್ಬಿಣದ ಕಡಲೆಗಳಿದ್ದಂಗೆ, ನೋಡ್ಲಿಕ್ಕೆ ಕಡಲೆ ಕಾಳಿದ್ದಂಗಿದೆ, ಕಡಲೆ ಇದ್ದಂಗಿದೆ, ಅದು ತಿನ್ಲಿಕ್ಕೆ ಅದು ಕಬ್ಬಿಣ ಇದೆ, ಅದು ಅಸಾಧ್ಯ ಅಂತ ಅನಿಸ್ತದೆ. ಹಾಗೆ ಆದರೂ ಸತ್ಯವಾಗಿರ್ತಕ್ಕಂಥ ಮಾತೆ. ಯಾಕೆಂದರೆ ಪರಮಪಿತ ಪರಮಾತ್ಮ ಈ ಭೂಮಿ ಮೇಲೆ ಅವತರಣೆಯಾಗಿ ಹೆಚ್ಚು ಕಮ್ಮಿ ನೂರು ವರ್ಷ ಆಗ್ಲಿಕ್ಕೆ ಬಂತು. ಆದರೆ ಪರಮಾತ್ಮ ಈ ನೂರು ವರ್ಷಗಳಿಂದ ಈ ಸಾಕಾರ ಜಗತ್ತಿನಲ್ಲಿ ನಮ್ಮೆಲ್ಲರ ಜೊತೆ, ನಮ್ಮ ಮಕ್ಕಳ ಜೊತೆ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಅಂದಮೇಲೆ ನಾವೆಲ್ಲ ಪ್ರತಿಯೊಬ್ಬರು ಸಹ ಎಷ್ಟೊಂದು ಭಾಗ್ಯಶಾಲಿಗಳು. ಪರಮಾತ್ಮ ಎಲ್ಲೋ ಇದ್ದಾನೆ, ದೂರ ಇದ್ದಾನೆ ಅಂತಕ್ಕಂಥ ಹುಡುಕುವಂಥ ಅವಶ್ಯಕತೆ ಇಲ್ಲ. ಆದರೆ ಪರಮಾತ್ಮ ಈ ಸಾಕಾರ ಜಗತ್ತಿನಲ್ಲಿ ಆಲ್ರೆಡಿ ಬಂದುಬಿಟ್ಟಿದ್ದಾನೆ. ನಾವು ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿವಲ್ಲ, ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಇದೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಲ್ವಾ. ಹಾಗೆ ಪರಮಾತ್ಮ ಇವತ್ತು ಈ ವಿಶೇಷವಾಗಿ ಭಾರತದಲ್ಲಿ ಯಾಕೆ ಬಂದಿದ್ದಾನೆ ಅಂತಂದ್ರೆ, ಈ ಭಾರತದಲ್ಲಿರ್ತಕ್ಕಂಥ ಧರ್ಮಗಳು ಆದಿ ಸನಾತನ ದೇವಿ ದೇವತಾ ಧರ್ಮ ಈ ಭಾರತದಲ್ಲಿ ಇತ್ತು ವಿನಃ ಯಾವುದೋ ಬೇರೆ ದೇಶದಲ್ಲಿ, ಆ ರಷ್ಯಾದಲ್ಲಿ, ಅಮೆರಿಕದಲ್ಲಿ, ಜಪಾನ್, ಚೀನಾದಲ್ಲಿ ಭಾರತ ದೇಶ ಇರಲಿಲ್ಲ. ಆದರೆ ಸಾರಿ ಭಾರತ ದೇಶದಲ್ಲಿ ಇತ್ತು ಸನಾತನ ಧರ್ಮ, ಅಲ್ಲಿ ಇಲ್ಲ. ಯಾಕೆಂದ್ರೆ ಪರಮಾತ್ಮನೇ ಬಂದು ಆದಿ ಸನಾತನ ದೇವಿ ದೇವತಾ ಧರ್ಮವನ್ನ ಭಾರತದಲ್ಲಿ ಸ್ಥಾಪನೆ ಮಾಡಿರೋದ್ರಿಂದ ಇದು ಭಾರತದಲ್ಲಿ ಪರಮಾತ್ಮಕ್ಕೆ ಭಾರತಕ್ಕೆ ಪರಮಾತ್ಮನ ತೀರ್ಥಸ್ಥಾನ, ಯಾದಗಾರ್ ಭೂಮಿ ಅಥವಾ ಅವತರಣ ಭೂಮಿ, ಕರ್ಮ ಭೂಮಿ, ಶ್ರೇಷ್ಠ ಭೂಮಿ ಅಂತ ಭಾರತಕ್ಕೆ ಹೇಳ್ತಾರೆ. ಭಾರತದಲ್ಲಿರುವಷ್ಟು ತೀರ್ಥಸ್ಥಾನಗಳು, ಭಾರತದಲ್ಲಿರುವಷ್ಟು ತಪಸ್ ತಪಸ್ವಿಗಳು, ಶರಣರು, ವಚನಕಾರರು ಏನಿದಾರಲ್ಲ, ದೊಡ್ಡ ದೊಡ್ಡ ಶರಣರಿದ್ದಾರೆ, ತಪಸ್ವಿಗಳಿದ್ದಾರೆ. ಬೇರೆ ದೇಶದಲ್ಲಿ ಇಲ್ಲ ಅಷ್ಟಕ್ಕೆ ಕಡಿಮೆ ಇರ್ಬೋದು, ಕಡಿಮೆ ಇರ್ಬೋದು, ಬಟ್ ಭಾರತದಷ್ಟು ಇಲ್ಲ. ಯಾಕಂದ್ರೆ ಇವತ್ತು ಆ ಭಾರತ ಅಂದ್ರೆ ಆಧ್ಯಾತ್ಮಿಕದ ತವರೂರು ಅಂತ ಹೇಳಲಾಗ್ತದೆ. ಅದಕ್ಕೋಸ್ಕರವಾಗಿ ಇಂತಹ ಶ್ರೇಷ್ಠ ಅತಿ ಶ್ರೇಷ್ಠ ಶ್ರೇಷ್ಠ ಯಾದಗಾರ ಕರ್ಮಭೂಮಿ, ತಪಸ್ಸ ಭೂಮಿ, ವರದಾನಿ ಭೂಮಿಯಾಗಿರ್ತಕ್ಕಂಥ ಭಾರತದ ಇದು ಗುಜರಾತ್ನಲ್ಲಿ ಪರಮಾತ್ಮ ನಾಳೆ ಹದಿನಾಲ್ಕನೇ ತಾರೀಕಿಗೆ ಪರಕಾಯ ಒಬ್ಬ ದೇವಿಕಿ ಅಮ್ಮನವರ ಶರೀರದಲ್ಲಿ ಪರಕಾಯ ಪ್ರವೇಶ ಮಾಡಿ ನಾವೆಲ್ಲ ಮಕ್ಕಳನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಆ ಒಂದು ಕಾರ್ಯಕ್ರಮದ ಸಾಧ್ಯವಾದಷ್ಟು ನಾನು ಅದನ್ನು ಲೈವ್ ಕೊಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಬೈ ಚಾನ್ಸ್ ಕಾರಣಾಂತರದಿಂದ ಏನಾದರೂ ಆ ಥರ ಆಯ್ತಂದರೆ ಅದನ್ನು ಆ ವಿಡಿಯೋನ ಮತ್ತೆ ನಾನು ಇದನ್ನು ನಿಮಗೆ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದಕ್ಕೋಸ್ಕರವಾಗಿ ನನ್ನೊಂದು ರಿಕ್ವೆಸ್ಟ್ ಏನಂದರೆ, ನೀವು ನಾಳೆ ಇಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಬಲಿಯಾದ ಗುಜರಾತ್ನಲ್ಲಿ ನಡೀಬೋದು, ಬಟ್ ನೀವು ಯಾರು ಯಾರೆಲ್ಲ ಅಲ್ಲಿ ಇದ್ದೀರಿ ಅವರು ಆ ಸಮಯಕ್ಕೆ ನೀವು ಸಹ ಓಂಕಾರ ಮಾಡಿ. ಯಾಕೆಂದರೆ ಇಲ್ಲಿ ಒಂದು ಪರಮಾತ್ಮನ ಸಾನ್ನಿಧ್ಯದಲ್ಲಿ ಒಂದು ಕಾರ್ಯಕ್ರಮ ಅದ್ಭುತವಾಗಿರ್ತಕ್ಕಂಥ ಅಭೋ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಕಾರಣ ಏನಂದರೆ ಎಲ್ಲರೂ ಸಹ ಓಂಕಾರದ ಬಗ್ಗೆ ಜನಜಾಗೃತಿ ಮೂಡಿಸ್ಬೇಕು, ಮಾಡಬೇಕು. ಎಲ್ಲರೂ ಕೂಡ ಈ ಪರಮಾತ್ಮನ ಅವತರಣ ಸಂದೇಶ ಎಲ್ಲರಿಗೂ ಮುಟ್ಟಬೇಕು ಅಂತಕ್ಕಂಥ ಒಂದು ಸತ್ಯ ಸ ಒಂದು ಸಂಕಲ್ಪದಿಂದ ಈ ಒಂದು ಕಾರ್ಯಕ್ರಮವನ್ನು ಆಚರಿಸ್ತದೆ. ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಸಹ ಈಗಾಗಲೇ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೇವೆ. ನೀವು ಸಹ ನೀವು ಎಲ್ಲೆಲ್ಲಿದ್ದೀರಿ ಅಲ್ಲಿಂದಲೇ ನಿಮ್ಮ ಸಂಕಲ್ಪದಿಂದ ಜೋಡಣೆಯಾಗಲಿ ಪರಮಾತ್ಮನ ಜೊತೆ ಅಂತ ನಾನು ಈ ಮುಖಾಂತರ ನಿಮಗೆ ಕೇಳ್ಕೊಳ್ತದೇನೆ. ಒಳ್ಳೆಯದು. ಇನ್ನು ಜಾಸ್ತಿ ಸಹ ನೀವು ಓಂಕಾರ ಮಾಡ್ತಾ ಇರ್ಬೋದು. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರಿ, ನೀವು ತಪ್ಪದೇ ಮುಂದೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ತಾಸು ಈ ವಿಡಿಯೋವನ್ನು ನೋಡ್ರಿ, ಅಥವಾ ನಿಮ್ಮ ಹತ್ತಿರದ ಓಂ ಮಂಡಳಿಗೆ ಹೋಗ್ರಿ. ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಓಂಕಾರವನ್ನು ಮಾಡ್ರಿ. ಎಷ್ಟೆಷ್ಟು ಓಂಕಾರ ಮಾಡ್ತಾ ಹೋಗ್ತೀರೋ ಅಷ್ಟಷ್ಟು ನಮ್ಮ ಮನಸ್ಸಿಗೆ ಸುಖ, ಶಾಂತಿ, ನೆಮ್ಮದಿ, ಸಂತೋಷ ಅಂತಕ್ಕಂಥದ್ದು ಸಿಗ್ತಾ ಹೋಗ್ತದೆ. ಇದು ಯಾವುದೇ ತೋರಿಕೆ ಮಾತಲ್ಲ, ಉತ್ಪ್ರೇಕ್ಷೆ ಅಲ್ಲ, ಸತ್ಯವಾಗಿರ್ತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ನೀವು ಪ್ರತಿದಿನ ಮಾಡಿ ನೋಡಿ, ಒಂದು ಹತ್ತು ನಿಮಿಷ ಮಾಡಿ ನೋಡಿ, ಬೆಳಗ್ಗೆ ಮತ್ತು ಸಂಜೆ ಎಂಥ ಒಂದು ದಿವ್ಯ ಅಲೌಕಿಕ ಸತ್ಯ ಶಾಂತಿ ಅನುಭವ ಆಕತಿ, ಸುಖದ ಅನುಭವ ಆಗ್ತದೆ ನಿಮಗೆ, ಆಧ್ಯಾತ್ಮಿಕದ ಅನುಭವ ನಿಮಗೆ ಆಗ್ತದೆ. ಕೇವಲ ಬರೀ ಕೇಳೋದು ಹೇಳೋದು ಅಷ್ಟೇ ಅಲ್ಲ, ಅದರ ಡೀಪ್ನಲ್ಲಿ ನಾವು ಹೋಗ್ತಾ ಹೋಗ್ತೇವೆ ಅಂತ ಒಂದು ಶಕ್ತಿಯ ಅನುಭವ ಈ ಒಂದು ಕಾರ್ಯಕ್ರಮದಲ್ಲಿ ಆಗದಿದೆ. ಜೊತೆ ನೀವು ಯಾರೇ ಎಲ್ಲಿದ್ರೂ ಸಹ ಇದನ್ನು ಕಾರ್ಯಕ್ರಮ ಮಾಡಿ ಭಾಗವಹಿಸಿ ಅಂತಕ್ಕಂಥ ಒಂದು ಹೇಳಿಕೆಯನ್ನು, ಸಂದೇಶವನ್ನು ನಾನು ಕೊಡೋದ್ರ ಮುಖಾಂತರ ಇವತ್ತಿನ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಸಹ ಒಳ್ಳೆಯದಾಗಲಿ. ಪ್ರತಿಯೊಂದು ಆತ್ಮಗಳಿಗೂ, ಈ ಜಗತ್ತಿನ ಭಾರತದಲ್ಲಿರ್ತಕ್ಕಂಥ ಅಷ್ಟೇ ಅಲ್ಲ, ಇಡೀ ವಿಶ್ವದ ಎಲ್ಲ ಆತ್ಮಗಳಿಗೂ ಪರಮಾತ್ಮನ ಸಂದೇಶ ಮುಟ್ಟಬೇಕು. ಯಾಕಂದರೆ ಪರಮಾತ್ಮ ಆಲ್ರೆಡಿ ಈ ಭೂಮಿ ಮೇಲೆ ಅವತರಣೆ ಮಾಡಿ ಬಂದಿದ್ದಾನೆ. ಇನ್ನೇನು ಕೆಲವೇ ದಿನಗಳಲ್ಲಿ ಮಾತ್ರ ನಾವು ವಾಪಸ್ ಈ ಶರೀರ ಅಂತಕ್ಕಂಥದ್ದು ಏನು ಮನೆ ಇದೆ, ಈ ಪಂಚತತ್ವಗಳ ಶರೀರ ಬಿಟ್ಟು ನನ್ನ ಮನೆಯಾದಂಥ ನಿಜವಾದ ಮನೆಯಲ್ಲಿ ಪರಂಧಾಮ ಇದೆ, ನಾವಲ್ಲಿ ಹೋಗ್ತಕ್ಕಂಥ ಯಾತ್ರೆಯನ್ನು ಮಾಡಬೇಕಾಗಿದೆ. ಪರಮಾತ್ಮ ನಮ್ಮೆಲ್ಲರನ್ನು ಕರ್ಕೊಂಡು ಹೋಗೋಕ್ಕೋಸ್ಕರವಾಗಿ ಈ ಭೂಮಿ ಮೇಲೆ ಬಂದಿದ್ದಾನೆ ಅಂತಕ್ಕಂಥ ಸಂದೇಶವನ್ನು ಹೇಳೋದ್ರ ಜೊತೆಗೆ ನಾನು ಈ ಒಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಸಹ ಒಳ್ಳೆಯದಾಗಲಿ, ಎಲ್ಲರಿಗೂ ಸಹ ಒಳ್ಳೆಯದಾಗಲಿ. ಎಲ್ಲರೂ ಸಹ ಓಂಕಾರ ಮಾಡಿ. ಓಂ ನಮಃ ಶಿವಾಯ, ಹರ ಹರ ಮಹಾದೇವ್, Vande Mataram.